ಹೇಳಿರಿ ನೀವು. ಅದೇ ನಿರ್ ಅದೇ ನಿರ್ದಿಷ್ಟವಾಗಿ ಯಾವ ಗ್ರಾಮ ಅಂತ ಹೇಳ್ರಿ, ನಾವು ಚೆಕ್ ಮಾಡ್ತೀವಿ.
ಹೇಳಿದಾರ ತನಿಖೆ ಅಂತ ಸರ್. ಏನ್ರಿ ಈಗ ನೀವೆಲ್ಲ ಬೇರೆ ಬೇರೆ ತಾಲೂಕದವ್ರಿದ್ರೆ ನಿಮ್ಮಲ್ಲಿ ಏನಾರ ಬೆಳೆ ಸಮೀಕ್ಷೆ ನಡೆದದ?
ಅದೇ ನಿರ್ದಿಷ್ಟವಾಗಿ ಯಾವ ಗ್ರಾಮ ಅಂತ ಹೇಳ್ರಿ,
ನಡ್ದು ಸರ್, ನಡ್ದು ನಡ್ದು.
ತಸಿ ಯಾರ
ಯಾವ ಗ್ರಾಮ ಅಂತ ಹೇಳ್ರಿ, ಯಾವ್ದಾರ ಗ್ರಾಮ ಅಂತ ಹೇಳ್ರಿ.
ತಲಾಟಿಯವ್ರು ಮಾಡ್ಲತ್ತಾರ.
ಬಂದಿದ್ದಾರ
ತಲಾಟಿ ಜಮಾದಾರ್ ಮಾಡ್ಲತ್ತಾರ.
ಮಾಡ್ಲತ್ತಾರ ಮಾಡ್ಲತ್ತಾರ ಮಾಡ್ಲತ್ತಾರ, ಎಲ್ಲ ಕಡೆ ಮಾಡ್ಲತ್ತಾರ.
ಮಾಡತ್ತಾರ? ನಿಮ್ಮಲ್ಲಿ ಕಲ್ಯಾಣದಾಗ ಮಾಡ್ತಾ ಇದ್ದಾರೆ. ಮತ್ತೆ ಅವರ ತಾಲೂಕದವರು ನಿಮ್ಮಲ್ಲಿ ಬಂದಾರ?
ಅಲ್ಲಿ ಎಲ್ಲ ಕಡೆ ಮಾಡತ್ತಾರ.
ಇನ್ನು ಕೆಲವೊಂದು ಕಡೆ ಆಗಿಲ್ಲ,
ಸರ್, ಸರ್ವೆ ಮಾಡತ್ತಾರ,
ಅಲ್ಲಿ ಎಲ್ಲ ಕಡೆ ಮಾಡ್ ಎಲ್ಲ ಕಡೆ
ಆದಷ್ಟು ಬೇಗ
ರೊಕ್ಕ ತೊಗೊಳತ್ತಾರ ರೀ.
ಮಾಡ್ತಾ ಇದ್ದಾರೆ. ಅದು ಅದ್ಯಾಗ ನೀವು ಯಾವ್ದಾರ ಮಾಡ್ತಾ ಇಲ್ಲ ಅಂದ್ರೆ ಹೇಳ್ರಿ, ನಾವು ವೆರಿಫೈ ನಾವು ವೆರಿಫೈ ಮಾಡ್ತೀವಿ.
ಹ್ಞೂ, ರೊಕ್ಕ ತೊಗೊಳತ್ತಾರ ಸರ್. ತಲಾಟಿ ಅವ್ರು.
ಎಲ್ಲಿ ನಿರ್ದಿಷ್ಟವಾಗಿ ರೇಟಿಂಗ್ ಎಲ್ಲಿ ಕೊಟ್ರೆ ವೆರಿಫೈ ಮಾಡ್ತೀವಿ.
ಅಧಿಕಾರಿಗಳಿಗೆ ಅವರ ಮೇಲಿರ್ತಕ್ಕಂಥ ಅಧಿಕಾರಿಗಳ ಭಯನೇ ಇಲ್ಲದಂತಾಗಿದೆ. ಹಾಗಾಗಿ ರಾಜ್ಯ ರೋಷವಾಗಿ ಯಾ ಅಧಿಕಾರಿಗಳು ಕೂಡ ಸಕಾಲದಲ್ಲಿ ಕೆಲಸ ಮಾಡಿಕೊಡ್ತಿರ್ತ ಮಾಡಿಕೊಡುವುದು ನಮಗೂ ಮತ್ತು ಸಾರ್ವಜನಿಕರಿಗೂ ಕೂಡ ಕಂಡು ಬರ್ತಾ ಇಲ್ಲ. ಇದನ್ನು ಕೂಡಲೇ ಸರಿಪಡಿಸ್ಕೊಳ್ಬೇಕು. ಮುಖ್ಯವಾಗಿ ನಮ್ಮ ರಾಜ್ಯದ ಬೆನ್ನೆಲುಬಾಗಿರ್ತಕ್ಕಂತಹ ಏನು ರೈತರಿದ್ದಾರ, ಇವ್ರಿಗೇನಂತಂದ್ರೆ ಕೂಡಲೇ ಪರಿಹಾರಧನ ನೀಡಬೇಕು. ಯಾಕಂತಂದ್ರೆ ಈಗ ಪರಿಹಾರಧನ ನೀಡಿದ್ರಂತಂದ್ರೆ ಮತ್ತೆ ಮುಂದಿನ ಬೆಳೆಗೆ ಏನಂತಂದ್ರೆ ಅವರಿಗೆ ಬಿತ್ಕೊಳಕಂದ್ರೆ ಕೈದಾಗ ಹಣ ಸಿಗ್ತದ, ಇಲ್ಲ ಹೋದ್ರಂದ್ರೆ ಅವರು ಬಹಳ ಸಮಸ್ಯೆದಾಗ ಸಿಲುಕ್ತಾರ. ಇದ್ರಾಗ ಹಿಂದೆ ನಾವು ನೋಡಿರುವ ಪ್ರಕಾರ ಸುಮಾರು ಏನ್ ಇಲೆಕ್ಷನ್ಗಿಂತ ಮುಂಚಿತ ಏನ್ ಅವರು ಆಶ್ವಾಸನೆ ಕೊಡ್ತಾ ಇದ್ರು, ಆ ಆಶ್ವಾಸನೆ ಕೊಟ್ಟಂದ್ರಾಗ ಒಂದು ಫಿಫ್ಟಿ ಪರ್ಸೆಂಟ್ ಕೂಡ ಅವ್ರೇನಂತಂದ್ರ ಈ ಇರ್ತಕ್ಕಂತಹ ಸರ್ಕಾರ, ಮೂರು ಸರ್ಕಾರ ಏನಂದ್ರೆ ನಿಯತ್ತಿದ್ರೆ ಅವ್ರೇನಂದ್ರ ಪಾಲನೆ ಮಾಡಿ ಕೂಡಲೇ ಇದ್ರ ಬಗ್ಗೆ ಏನಂತಾರೆ ಚರ್ಚೆ ಮಾಡಿ ಇದೇ ತಿಂಗಳ ಒಳಗಾಗಿ ಅವ್ರೇನಂತಂದ್ರ ಈ ರೈತರ ಖಾತೆಗೆ ಏನಂತಾರ ಅಮೌಂಟ್ ಹಾಕ್ಲಿಲ್ಲ, ಸಮೀಕ್ಷೆ ನಡೆಸಿ ಅಮೌಂಟ್ ಹಾಕ್ಲಿಲ್ಲ ಅಂತಂದ್ರೆ ನಮ್ಮ ಪಕ್ಷದ ವತಿಯಿಂದ ಮುಂದಿನ ತಿಂಗಳು ಏನಂತಂದ್ರ ನಮ್ಮ ಬೀದರ್ ಜಿಲ್ಲೆಯಾದಂತ ನಾವೇನಂತಂದ್ರ ಇಲ್ಲಿ ನಮ್ಮ ಜಿಲ್ಲೆ ವತಿಯಿಂದ, ಜಿಲ್ಲಾ ಸಮಿತಿಯ ವತಿಯಿಂದ ನಾವು ಪ್ರತಿಭಟನೆ ಹಮ್ಮಿಕೊಳ್ತೇವೆ. ಇದೇ ರೀತಿ ಇಡೀ ರಾಜ್ಯದಲ್ಲಿ ನಮ್ಮ ಪಕ್ಷದವರು ರೈತರ ಬೆನ್ನಿಗೆ ಬೆಂಬಲ ಕೊಟ್ಟನಂತಂದ್ರೆ ನಾವು ಅವರಿಗೆ ಸಹಾಯಧನ ನೀಡುವವರೆಗೆ ಏನಂತಾರೆ ನಾವು ಮಧ್ಯಂತರ ಬಿಡೋದಿಲ್ಲ ಅಂತಂದು ಹೇಳ್ತಾ ಇದ್ದೀವಿ. ಸರ್ ಬಂದಾರೇನ್ರಿ? ಏನ ಕಡೆ ಬಾ ಅಂತ?
ಆ ಕಡೆ ಬಾಲತ್ತರ ವಿಡಿಯೋ ಕಾನ್ಫರೆನ್ಸ್ ನಡೀಲಿ ಸರ್.
ಹೌದಾ?
ಒಂದು ಏಳೆಂಟು ಜನ ಬಂದು ಅಲ್ಲೇ ತಗೊಂಡು ಯಾರೋ ಒಬ್ಬರು ಫೋಟೋ ಹೊಡ್ಲಕ್ಕ.
ಅಲ್ಲೇನು ಮಾತಾಡಲು ಗುಲ್ ಹಚ್ಚಲು ಸುಮ್ಮನೆ ಸೈಲೆಂಟ್ ಆಗಿ ಬರ್ತೀವಿ, ಬಂದು ಕೊಟ್ಟು ಇದು ಮಾಡ್ತೀವಿ ನಾವು.
ಇಲ್ಲ.
ಅಲ್ಲೇನು ನಾವು.